ಸ್ಲ್ಯಾಮ್.
ಓ, ಚಿಕ್ಕದೆಲ್ಲ ಸಿಗತ್ತೆ.
ಇದರಲ್ಲಿ ಸೈಜ್ ಇದೆ, ದೊಡ್ಡದು ಚಿಕ್ಕದು ಎಲ್ಲ ಸೈಜ್ ಇದೆ, ಎಲ್ಲ ಸಿಗುತ್ತೆ ಅಮ್ಮ.
ಇದೊಂದು ಬಾಕ್ಸ್ ಎಷ್ಟಾಗ್ಬೋದು ಸರ್?
ಯಾವುದು? ಇದು 30 ರೂಪಾಯಿ ಒಂದು ಪೀಸು.
ಒಂದು ಪೀಸ್ 30 ರೂಪಾಯಿ.
ಹಾಂ, ಎಷ್ಟು?
ಒಂದು ಬಾಕ್ಸಲ್ಲಿ 12 ಪೀಸ್ ಇರುತ್ತಾ?
5 ರೂಪಾಯಿಂದ ಸ್ಟಾರ್ಟ್ ಇದೆ ಅಮ್ಮ.
5 ರೂಪಾಯಿಂದನೂ ಶುರುವಾಗತ್ತೆ.
ಹಾಂ ಮ್ಯಾಮ್, ಇದು ಬಬಲ್ಸ್.
ಓಕೆ, ನೋಡಿ ಟಾಯ್ಸ್ಗಳು, ಬಬಲ್ಸು.
ಇದು ಇದರಲ್ಲಿ 5 ರೂಪಾಯಿ ಮಾರೋದು, 10 ರೂಪಾಯಿ ಮಾರೋದು, 25 ರೂಪಾಯಿ ಮಾರೋದು ಎಲ್ಲ ಥರ ಇದೆ.
ಹಾಂ, ಓಕೆ, ನೋಡಿ ಬಬಲ್ಸ್ಗಳನ್ನು ಹೊರಗಡೆ ಎಲ್ಲ ಮಕ್ಳಿಗೆ ತೊಗೋತೀವಿ. ಇದೆಲ್ಲ ಎಷ್ಟು ಸರ್ ಸಿಂಗಲ್ ಪೀಸು?
ಯಾವುದು? ಇದು 20 ರೂಪಾಯಿ ಅಮ್ಮ.
ಅಷ್ಟೇನಾ? ನೋಡಿ ಇದೆಲ್ಲ 20 ರೂಪಾಯಿ.
ಹಾಂ,
ಹೊರಗಡೆ ನೀವು 50 ರೂಪಾಯಿ 60 ರೂಪಾಯಿ ಕೊಟ್ಟು ತೊಗೊತೀರಾ, ಇವ್ರದ್ದು ಜಸ್ಟ್ 20 ರೂಪಾಯಿ. ಸೊ ಮಕ್ಳಿಗೆ ತೊಗೊಂಡೋಗಿ ಇಟ್ಕೊಂಡ್ಬಿಟ್ರೆ ಯೂಸ್ ಆಗುತ್ತೆ.
ಇದು Rubik cube.
Rubik cube.
Cube ಇದು 60 ರೂಪಾಯಿ, single piece 60 ರೂಪಾಯಿ.
Okay, single piece, single piece 60 ರೂಪಾಯಿ.
ಇದು ಏವಿದು ಸ್ಮೂತು.
ಓಕೆ, ಇದ್ರಲ್ಲಿ ಬೇರೆ ಥರ ಸಿಗುತ್ತಾ?
ಹಾಂ ಮ್ಯಾಮ್, ಸಿಗುತ್ತೆ, ಎಲ್ಲ ಟೈಪ್ ಸಿಗುತ್ತೆ.
ಓಕೆ, ಇದರಲ್ಲೂ ಕೂಡ 12 ಪೀಸ್ ಇದೆ.
ಹಾಂ ಮ್ಯಾಮ್,
ಓಕೆ, ಟಾಯ್ಸ್ ಪ್ಯಾಕೆಟ್ ಎಲ್ಲ ಏನು ಪ್ರೈಸು ಸರ್?
ಇದು 65 ರೂಪಾಯಿಂದ ಸ್ಟಾರ್ಟ್ ಇದೆ ಮ್ಯಾಮ್.
65 ರೂಪಾಯಿದು ಯಾವುದು ಸರ್?
ಪ್ಲಾಸ್ಟಿಕ್ದು ಬರುತ್ತೆ.
ಪ್ಲಾಸ್ಟಿಕ್ದಾ?
ಹಾಂ ಮ್ಯಾಮ್, ಇದು ಎಲ್ಲ ಬೇರೆ ಬೇರೆ ಇದೆ ಮ್ಯಾಮ್, ಎಲ್ಲ ಪ್ರೈಸ್
ನೋಡಿ ಇದೆಲ್ಲ ರಬ್ಬರ್ ಟಾಯ್ಸು, ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಸೊ ಪ್ಲಾಸ್ಟಿಕಲ್ಲಿ ನಿಮಗೆ 60 ರೂಪಾಯಿಂದ ಶುರುವಾಗುತ್ತೆ. ಎಲ್ಲ ಥರ ಅನಿಮಲ್ಸ್ದು ನಿಮಗೆ ಟಾಯ್ಸ್ಗಳು ಸಿಗುತ್ತೆ.
ಸಿಗುತ್ತೆ,
ನೋಡಿ ಇದೆಲ್ಲ ಮಿನಿಯೇಚರ್ ಚೇರ್ಗಳು ತುಂಬ ಚೆನ್ನಾಗಿದೆ.
ಎಲ್ಲ ಇದೆ ಮ್ಯಾಮ್. ಇದು ಪ್ರಾಜೆಕ್ಟ್ಗೆ ಹುಡುಗರು ಸ್ಕೂಲ್ಗೆ
ಪ್ರಾಜೆಕ್ಟ್ ವರ್ಕ್ ಕೂಡ ಯೂಸ್ ಮಾಡ್ಕೋಬೋದು. ತುಂಬ ವೆರೈಟಿ ಟಾಯ್ಸ್ ಇದೆ. ಕೌಸ್ ಇದೆ, tigers, elephants, multi colour animals ತುಂಬ ಇದೆ ಫ್ರೆಂಡ್ಸ್. ಡಕ್ಕು, ಎಲಿಫೆಂಟು, ಶೀಪ್ ಎಲ್ಲ ಇದೆ.
ಇದೂ ಎಲ್ಲ ಪ್ರಾಜೆಕ್ಟ್ಗೂ.
ಆರ್ಟ್ ಆ್ಯಂಡ್ ಕ್ರಾಫ್ಟ್ ಐಟಮ್ಸು ನೋಡಿ, ಟೈಲರಿಂಗ್ ಕೂಡ ಯೂಸ್ ಮಾಡ್ಕೋಬೋದು.
ಹಾಂ ಮ್ಯಾಮ್,
ಕ್ರಾಫ್ಟ್ ಐಟಮ್ಸ್ ಕೂಡ ಸಿಗುತ್ತೆ. ಥ್ರೆಡ್ಸ್ಗಳಿದ್ದಾವೆ, ಹುಕ್ ಇದ್ದಾವೆ. ಇದೆಲ್ಲ ಇಯರಿಂಗ್ಸ್ ಮಾಡೋದಕ್ಕೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ಇದೆಲ್ಲ ತುಂಬ ಇದೆ ನೋಡಿ.
ಇಯರಿಂಗ್, ಹಾಂ, ಇಯರಿಂಗ್ ಮಾಡೋಕ್ಕೆ.
ಇದೆಲ್ಲ ಸರಗಳನ್ನ ಮಾಡ್ಕೋಬೋದು. ಬೀಡ್ಸ್ಗಳಿದ್ದಾವೆ. ಇದೆಲ್ಲ ಪ್ಯಾಕೆಟ್ ಎಷ್ಟು ಸರ್?
ಯಾವುದು? ಇದು 60 ರೂಪಾಯಿ ಹಾಗೆ.
60 ರೂಪಾಯಿಂದ ಶುರುವಾಗುತ್ತಾ? ಒಂದೊಂದು ಶೀಟು, ಒಂದೊಂದು ಶೀಟ್ 60 ರೂಪಾಯಿಂದ ಶುರುವಾಗತ್ತಂತೆ.
ಹಾಂ, 60 ರೂಪಾಯಿಂದ ಒಂದು ಒಂದು ಶೀಟು. ಹಾಂ ಮ್ಯಾಮ್,
ಓಕೆ, ತುಂಬ ವೆರೈಟಿ ಇದೆ. ಗೆಜ್ಜೆಗಳು ಸಿಗುತ್ತೆ ನೋಡಿ. ಇದೆಲ್ಲ ಇಯರಿಂಗ್ಸ್ಗೆ ಯೂಸ್ ಆಗುತ್ತೆ ಫ್ರೆಂಡ್ಸ್, ಚೆನ್ನಾಗಿದೆ. ಇದೆಲ್ಲ ಒಂದೊಂದು 60 ರೂಪಾಯಿಂದ ಶುರುವಾಗತ್ತಂತೆ. ಸೊ ಸ್ಟೋನ್ಸ್ಗಳು, ಚುಮ್ಕಿಗಳಿದಾವೆ ನೋಡಿ, ಇದೆಲ್ಲ ಸಿಗುತ್ತೆ.
ಹ್ಞೂ, ಎಲ್ಲ ಇದೆ ಮ್ಯಾಮ್. ಇದು ಚಿಕ್ಕ ಚಿಕ್ಕ ಮಿರರು, ಇದನ್ನು ಪ್ರಾಜೆಕ್ಟ್ಗೆ ಎಲ್ಲ ಯೂಸ್ ಆಗುತ್ತೆ.
ಓಕೆ, ಚಿಕ್ಕ ಚಿಕ್ಕ ಮಿರರ್ಗಳು.
ಹಾಂ, ಇದು ಆಮೇಲೆ ಸ್ಟಾರು.
ಇದು ಮಿರರ್ದು ಎಷ್ಟು ಸರ್?
ಯಾವುದು? 60 ರೂಪಾಯಿ ಪ್ಯಾಕ್.
ಇದು ಪ್ಯಾಕ್ 60 ರೂಪಾಯಿ. ಇದು ಸ್ಟಾರ್ದು 120 ರೂಪಾಯಿ.
ಹಾಂ ಮ್ಯಾಮ್, ಇದು 120 ರೂಪಾಯಿ. ಹಾಂ ಮ್ಯಾಮ್.
ಸ್ಟಾರು ಡಿಸೈನ್ ಇರುವಂಥದ್ದು ಇದು ಕೂಡ 120 ರೂಪಾಯಿ ಅಂತೆ.
ಹ್ಞೂ
ಚೆನ್ನಾಗಿದೆ ನೋಡಿ. ಸೊ ಈ ಥರ ಬೀಡ್ಸ್ಗಳು ಸಿಗುತ್ತೆ ಇಯರಿಂಗ್ಸ್ ಮಾಡ್ಕೊಳ್ಳೋದಕ್ಕೆ. ಇದಕ್ಕೆ ಏನು ಬೇಕು ಇಯರಿಂಗ್ಸ್ ಮಾಡ್ಕೊಳ್ಳೋದಕ್ಕೆ ಆ ಮೆಟೀರಿಯಲ್ಸ್ ಎಲ್ಲ ಈ ಪ್ಯಾಕೆಟಲ್ಲಿ ಬಂದ್ಬಿಡುತ್ತೆ ನೋಡಿ. ಪ್ರತಿಯೊಂದು ಕೂಡ ಸಿಗುತ್ತೆ, ಹುಕ್ಕುಗಳೆಲ್ಲ.
ಹ್ಞೂ ಆಮೇಲೆ ಇದು ಕಲರ್ ಪೇಪರ್ ಅಲ್ಲ.
ಓಕೆ, ಕಲರ್ ಶೀಟ್ಸು.
ಹಾಂ, ಓರಿಗೆಮಿ ಶೀಟ್.
ಓಕೆ, ಒಂದು ಬಂಡಲ್ ಎಷ್ಟು?
ಒಂದೊಂದು ದಿನ ಕಲರ್ ಪೇಪರ್ ಹೇಳ್ತಾ ಇದೆ, ಒಂದೊಂದು ದಿನ ಓರಿಗೆಮಿ ಪೇಪರ್ ಹೇಳ್ತಾರೆ.
ಓಕೆ, ಒಂದು ಬಂಡಲ್ ಎಷ್ಟು ಸರ್?
ಇದು ಮೇಡಮ್ 70 ರೂಪಾಯಿ ಅಂತ ಸ್ಟಾರ್ಟ್ ಇದೆ. ಲೈಟ್ ಕಲರ್ ಎಲ್ಲ ಇದು. ಇದು 70 ರೂಪಾಯಿ.
ಓಕೆ, ಲೈಟ್ ಕಲರ್ 70 ರೂಪಾಯಿಂದ ಶುರುವಾಗತ್ತೆ.
ಇದು ನಿಯಾನ್ ಕಲರ್, ಇದು ಏವಿದು, ಇದು 110 ರೂಪಾಯಿ ಅಷ್ಟೇ.
ಹಾಂ, ಓಕೆ, ಅಷ್ಟೇನಾ? ಓನ್ಲಿ 110 ರುಪೀಸು ಫ್ರೆಂಡ್ಸ್.
ಹಾಂ,
ಇದ್ರ ಮೇಲೆ 200 ರುಪೀಸ್ ಹಾಕಿದ್ದಾರೆ, ಬಟ್ 110 ರುಪೀಸ್ಗೆ ಕೊಡ್ತಾರೆ ಒಂದು ಬಂಡಲು.
ನಿಯಾನ್ ಕಲರ್ದು ಇದು.
ಹಾಂ, ನಿಯಾನ್ ಕಲರು.
ಹಾಂ ಮ್ಯಾಮ್.
ಓಕೆ, ತುಂಬ ವೆರೈಟಿ ಕಲರ್ಸ್ ಇದೆ.
ಹ್ಞೂ,
ನೀವು ಸಿಂಗಲ್ ಕಲರು, ಮಲ್ಟಿ ಕಲರು ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಕೋಬೋದು. ಸ್ಟಾರ್ಟಿಂಗ್ 70 ರೂಪಾಯಿಂದ ಶುರುವಾಗುತ್ತೆ.
ಸರಿ.
Foam sheets.
Form sheet single colour ಸಿಗುತ್ತೆ, ಮಲ್ಟಿ ಕಲರು ಸಿಗುತ್ತೆ.
Okay, ಹಾಂ, ಓಕೆ
ಹಾಂ, ಇದರಲ್ಲಿ ಗಮ್ ಇರೋದು ಬೇಕಂದರೆ 90 ರುಪೀಸ್, ವಿತೌಟ್ ಗಮ್ದು ಬೇಕಂದರೆ 65, ಇನ್ನೂ ಒಂದು ಕಡಿಮೆದು ಬೇಕಂದರೆ 55 ರೂಪಾಯಿಂದ ಇದೆ.
ಓಕೆ, 65 ರುಪೀಸು. 55 ರೂಪಾಯಿಂದ ಸಿಗುತ್ತಂತೆ. ಈ ಥರ ನೋಡಿ ಚೆನ್ನಾಗಿದೆ.
ಹಾಂ,
ಇದು ಗಮ್ ಇರೋದು. ಸೊ ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು, ವೈಟ್ ಶೀಟ್ ಹಾಕಿದ್ದಾರೆ. ಇದು ಗಮ್ ಇರುವಂಥದ್ದು.
ಹ್ಞೂ,
ಗಮ್ ಇಲ್ಲದೆ ಇರೋದು ಕೂಡ ಸಿಗತ್ತೆ.
ಸ್ಟಾರ್ಟಿಂಗ್ 60 ರೂಪಾಯಿಂದ ಸಿಗುತ್ತೆ ಫ್ರೆಂಡ್ಸ್. ಚೆನ್ನಾಗಿದೆ. ವಿತೌಟ್ ಗಮ್ಮು. ಇದು ಕ್ವಾಲಿಟಿ ಇರೋದಾ ಇದು ಅಥವಾ ನಾರ್ಮಲ್ ಕ್ವಾಲಿಟಿನಾ?
ಕ್ವಾಲಿಟಿ ಸೇಮು.
ಹಾಂ.
ಈಗ ಇದು ಗಮ್ ಬರುತ್ತೆ ಬ್ಯಾಕ್ ಸೈಡು, ಇದು ಗಮ್ ಬರಲ್ಲ.
ಗಮ್ ಬರಲ್ಲ.
ಹಾಂ, ಆಮೇಲೆ ಮಲ್ಟಿ ಕಲರ್ ಬೇಕಂದ್ರೆ ಮಲ್ಟಿ ಕಲರ್ ಇದೆ.
ಓಕೆ. ಇದು ಸಿಂಗಲ್ ಕಲರು, ಬರೀ ಗ್ರೀನ್ ಇದೆ. ಸೊ ನೀವು ಬರೀ ಸಿಂಗಲ್ ಕಲರ್ ಬೇಕಂದ್ರೂ ತೊಗೋಬೋದು.
ಹಾಂ, ಇದು ಮಲ್ಟಿ ಕಲರ್ನಲ್ಲಿ 10 ಸೀಟ್ ಬರುತ್ತೆ, 10 ಕಲರ್ ಬೇರೆ ಬೇರೆ ಬರುತ್ತೆ.
10 ಕಲರ್ ಬೇರೆ ಬೇರೆ ಮಲ್ಟಿ ಕಲರ್ ಇದೆ. ಓಕೆ, ಇದೆಷ್ಟು ಸರ್ ಮಲ್ಟಿ ಕಲರ್ ಒಂದು ಬಂಡಲು?
ಇದು ವಿತೌಟ್ ಗಮ್ದು ಬೇಕಂದರೆ 65 ರೂಪಾಯಿ.
ಓಕೆ, ಜಾಸ್ತಿ 90 ರುಪೀಸ್.
ಇದು ಗಮ್ ಇರೋದು ಜಾಸ್ತಿ. 90. ಹಾಂ ಮ್ಯಾಮ್.
ಓಕೆ, ಹೊರಗಡೆ ಇದಕ್ಕೆ ಏನಿಲ್ಲ ಅಂದರೆ ಒಂದು 25 ರೂಪಾಯಿ 30 ರೂಪಾಯಿ ಇರುತ್ತೆ ಫ್ರೆಂಡ್ಸ್. ಪ್ರಾಜೆಕ್ಟ್ ವರ್ಕಿಗೆಲ್ಲ ಯೂಸ್ ಮಾಡ್ಕೋತೀವಲ್ಲ, ಸೊ ಇಲ್ಲಿ ಬಂದು ಹೋಲ್ಸೇಲಲ್ಲಿ ತೊಗೊಂಡೋದ್ರೆ ತುಂಬ ವರ್ತ್ ಇರುತ್ತೆ.
ಹಾಂ ಮ್ಯಾಮ್, ಇನ್ನೂ ಪ್ರಾಜೆಕ್ಟ್ ವರ್ಕೆಲ್ಲ ಯೂಸ್ ಆಗುತ್ತೆ.
ಜೂಟ್ ಥ್ರೆಡ್ಡು, ಸೊ ಇದೆಲ್ಲ ಪ್ರಾಜೆಕ್ಟ್ ವರ್ಕಿಗೆ ಯೂಸ್ ಮಾಡ್ಕೋತಾರಂತೆ.
ಹಾಂ ಮ್ಯಾಮ್. ಹಾಂ, ಯಾವುದು?
ಒಂದು ಬಂಡಲ್ ಎಷ್ಟು ಸರ್?
ಇದು ಒಂದು 50 ರೂಪಾಯಿ.
ಒಂದು 50 ರೂಪಾಯಿ.
ಹಾಂ ಮ್ಯಾಮ್.
ಓಕೆ.
ಇದು ಬ್ಲೋ ಪೆನ್, ಇದು ಪೇಂಟಿಂಗ್ಗೆ ಹುಡುಗರಿಗೆ.
ಹ್ಞೂ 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 ಪೇಂಟಿಂಗ್ ಮಾಡೋದಕ್ಕೆ ಗ್ಲೂ ಪೆನ್ ಅಂತೆ ನೋಡಿ, ಚೆನ್ನಾಗಿದೆ.
ಬ್ಲೋ ಪೆನ್.
ಬ್ಲೋ ಪೆನ್ನಾ?
ಹಾಂ ಮ್ಯಾಮ್.
ಓಕೆ, ಎಷ್ಟು ಸರ್ ಇದು?
65 ರೂಪಾಯಿ.
65 ರೂಪಾಯಿ. ಅಂದರೆ ಎಷ್ಟು ಪೀಸ್ ಇರುತ್ತೆ?
6 ಪೀಸ್ ಇರುತ್ತೆ.
6 ಪೀಸ್ ಇರುತ್ತಾ?
ಹಾಂ ಮ್ಯಾಮ್.
Okay, super.
ಇದು ಆರ್ಟ್ ಆ್ಯಂಡ್ ಕ್ರಾಫ್ಟ್ಗೆ.
ಇದು ಆರ್ಟ್ ಆ್ಯಂಡ್ ಕ್ರಾಫ್ಟಿಗಂತೆ.
ಹಾಂ ಮ್ಯಾಮ್.
ಸೊ ಸೈನ್ಸ್ ಏನಾದರೂ ಎಕ್ಸಿಬಿಷನ್ಸ್ ಇದ್ದರೆ ಮತ್ತು ಕೆಲವೊಂದು ಆರ್ಟ್ ಆ್ಯಂಡ್ ಕ್ರಾಫ್ಟ್ಸಿಗೆ ಯೂಸ್ ಮಾಡ್ಕೋಬೋದು, ಪ್ರಾಜೆಕ್ಟ್ ವರ್ಕಿಗೆಲ್ಲ.
ಆಮೇಲೆ ಈ ಥರ ಎಲ್ಲ ಸ್ಟಿಕ್ಕರ್ ಸಿಗುತ್ತೆ. ಇದು 15 ರೂಪಾಯಿ.
ಇದು 15 ರೂಪಾಯಿ ಒಂದು ಶೀಟು.
ಹಾಂ ಮ್ಯಾಮ್.
ಓಕೆ, ಜಸ್ಟ್ 15 ರೂಪಾಯಿ ಅಂತ ನೋಡಿ ಒಂದು ಶೀಟು.
ಹಾಂ, ಇದ್ರಲ್ಲಿ ತುಂಬ ಇದೆ ವೆರೈಟಿ.
ಬಟರ್ಫ್ಲೈ ಡಿಸೈನ್ ಇದೆ, ಫ್ಲವರ್ ಡಿಸೈನ್ ಇದೆ, ಸೂಪರ್.
ಹಾಂ,
ಇದ್ರಲ್ಲಿ ಯಾವ್ದು ತೊಗೊಂಡ್ರು 15 ರೂಪಾಯಾ?
ಎಲ್ಲವಾ ಯಾವುದು ತೊಗೊಂಡ್ರೆ ಸೇಮ್.
ಓ ಸೂಪರ್. ಲೀಫ್ ಡಿಸೈನ್ ಇದೆ, ಹಾರ್ಟ್ ಶೇಪ್ ಇದೆ ನೋಡಿ.
ಹ್ಞೂ,
ಇದೆಲ್ಲ ಜಸ್ಟ್ 15 ರುಪೀಸ್ ಓನ್ಲಿ.
ಇದು
ಬಟರ್ಫ್ಲೈ ಸ್ವಲ್ಪ ದೊಡ್ಡದು ಕೂಡ ಸಿಗುತ್ತೆ, ಚಿಕ್ಕದು ಕೂಡ ಸಿಗುತ್ತೆ.
ಹ್ಞೂ ತುಂಬ ಇದೆ ಮಾ, ವೆರೈಟಿ ವೆರೈಟಿ ಎಲ್ಲ ಇದೆ.
ಸ್ಟಾರ್ ಡಿಸೈನ್ ಇರುವಂಥದ್ದು. ಹಾಂ, ಸೂಪರ್ ಇದೆ ನೋಡಿ. ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ.
ಹ್ಞೂ, ಟೋಟಲ್ 25-30 ವೆರೈಟಿ ಇದೆ. ಹಾಂ ಮ್ಯಾಮ್.
ಓಕೆ, ಇದು ಯಾವ್ದು ತೊಗೊಂಡ್ರು 15 ರೂಪಾಯಿ ಫ್ರೆಂಡ್ಸ್ ಒಂದು ಶೀಟು. ಹೊರಗಡೆ ಹೋದರೆ ನಿಮಗೆ ಒಂದು ಶೀಟ್ಗೆ 10, 15 ರೂಪಾಯಿ, 20 ರೂಪಾಯಿ ಈ ಥರ ಇರುತ್ತೆ.
ಇದು 50-50 ರೂಪಾಯಿ ಮಾಡ್ತಾರೆ. ಹಾಂ ಹಾಂ.
Super sir.
Craft thread ಇದು.
Thread, okay, art and craft thread ಅಂತೆ.
ಹಾಂ ಮ್ಯಾಮ್, ಜೂಟ್ ಥ್ರೆಡ್ ಇದು. ಹ್ಞೂ, ಇದನ್ನು ಕ್ರಾಫ್ಟ್ಗೆ ಮಾಡ್ತಾರೆ.
ಓಕೆ, 12 ಕಲರ್ ಇದೆ, ಸಾರಿ 12 ಪೀಸ್ ಇದೆ.
ಹ್ಞೂ, ಯಾವುದು?
ಒಂದು ಬಾಕ್ಸ್ ಎಷ್ಟು ಸರ್? 10 ರೂಪಾಯಿ ಅಷ್ಟೇನಾ?
110.
110 ರುಪೀಸು.
ಹಾಂ ಮ್ಯಾಮ್.
ಓಕೆ, 110 ರುಪೀಸು ಒಂದು ರೋಲು. ಸೊ 12 ಪೀಸ್ ಬರುತ್ತೆ.
ಹಾಂ ಮ್ಯಾಮ್.
ಓಕೆ,
15 ರೂಪಾಯಿಂದು ಸ್ಟಾರ್ಟ್ ಇದೆ, 12 ರೂಪಾಯಿಂದು.
ಇದು ಸ್ಟಾರ್ಟಿಂಗು. ಓಕೆ, ಸ್ಟಾರ್ಟಿಂಗ್ 12 ರೂಪಾಯಿ 15 ರೂಪಾಯಿಂದ ಶುರುವಾಗುತ್ತೆ. ಇದು ಕೂಡ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಯೂಸ್ ಮಾಡುವಂಥ ಐಟಮ್ಸು ಫ್ರೆಂಡ್ಸ್.
ಹಾಂ,
ಈ ಥರ ಸ್ಮೈಲಿ ಸ್ಟಿಕ್ಕರ್ ಮಕ್ಳಿಗೆ ಸಿಗುತ್ತೆ. ನೆಕ್ಸ್ಟ್ ಈ ಥರ ಗುಂಡಿಗಳು ಸಿಗುತ್ತೆ. ಇದೆಲ್ಲ ಸ್ಟಾರ್ಟಿಂಗ್ 12 ರೂಪಾಯಿಂದ ಶುರುವಾಗುತ್ತೆ ನೋಡಿ. ಈ ಥರ ಬೇರೆ ಬೇರೆ ಸ್ಟೋನ್ಸು ಸ್ಟಿಕ್ಕರ್ಸ್ಗಳು ಸಿಗುತ್ತೆ. ಇದೆಲ್ಲ ಕೂಡ ಪ್ರಾಜೆಕ್ಟ್ ವರ್ಕಿಗೆ ಯೂಸ್ ಮಾಡುವಂಥ ಐಟಮ್ಸ್ಗಳು ನೋಡಿ. ಬೇರೆ ಬೇರೆ ವೆರೈಟಿ ಕಲರ್ಸು ಸೈಜಸ್ಸು ಎಲ್ಲ ಸಿಗುತ್ತೆ. ಇದೆಲ್ಲ ಇದು ಎಷ್ಟು ಸರ್ ಒಂದು ಶೀಟು ಈ ಥರದ್ದು?
ಇದು 15 ರೂಪಾಯಿ, ಇದು 12 ರೂಪಾಯಿ.
12 ರೂಪಾಯಿ ನೋಡಿ, ಇದು 12 ರೂಪಾಯಿ ಅಂತೆ.
ಇದು ಇಷ್ಟೊಂದು, ಇದು ಪರಲ್ದು ಜಾಸ್ತಿ.
ಓ, ಪರ್ಲ್ಸು. ಓಕೆ, ಸ್ಟೋನ್ದು ಕಡಿಮೆ ಅಂತೆ.
ಹಾಂ, ಪರಲ್ ಜಾಸ್ತಿ, ಇದು ಇಷ್ಟೊಂದು ಕಮ್ಮಿ.
ಇದು ಸ್ಟೋನ್ 12 ರೂಪಾಯಿ, 15 ರೂಪಾಯಿ.
ಹ್ಞೂ, ಇದು 12 ರೂಪಾಯಿ, ಇದು 15 ರೂಪಾಯಿ ಪರಲ್.
ಓಕೆ, 15 ರೂಪಾಯಿ ಪರ್ಲ್ಸ್ಗಳು.
ಹಾಂ, ಇದೆಲ್ಲ ಪರಲ್ದು ಇದೆ, ಇಷ್ಟೊಂದು ಇದೆ, ಎರಡೂ ಇದೆ.
ಓಕೆ. ಹ್ಞೂ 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 ಓಕೆ ಸರ್.
ಆಮೇಲೆ ಈ ಟೈಪ್ ಬುಕ್ಸ್ ಇದೆ.
ಬುಕ್ಕ ಇದು?
ಹಾಂ, ಇದನ್ನು ಗಿಫ್ಟ್ ಕೊಡೋಕ್ಕೆ ಎಲ್ಲ ತೊಗೊತಾರೆ.
ಓಕೆ, ಇದೆಲ್ಲ ಫ್ಯಾನ್ಸಿ ಬುಕ್ಸು ರಿಟರ್ನ್ ಗಿಫ್ಟಿಗೆ, ಬರ್ತ್ಡೇಗೆಲ್ಲ ಕೊಡ್ಕೋಬೋದು.
ಹಾಂ,
ಜಿಪ್ ಇದೆಯಾ?
ಇದು ಜಿಪ್ ಇಲ್ಲ ಮ್ಯಾಮ್.
ಜಿಪ್ ಇಲ್ಲ, ಓಪನ್ ಬುಕ್ ಅಷ್ಟೇ.
ಹಾಂ, ಓಪನ್ ಬುಕ್ಕು.
ಓಕೆ. ಓಕೆ.
ಲೇಕಿನ್ ಗಿಫ್ಟ್ ಕೊಡೋದು ಥರ ಈ ಥರ ಎಲ್ಲ.
ಹ್ಞೂ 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 ಪ್ರೈಸು ಸರ್?
ಪ್ರೈಸ್ ಇದೆ ಮೇಡಮ್, ಇದು 140.
140 ರುಪೀಸು.
ಹಾಂ ಮ್ಯಾಮ್.
ಓಕೆ, ತುಂಬ ಡಿಸೈನ್ಸ್ ಇದೆ ನೋಡಿ, ಸಖತ್ತಾಗಿದೆ ಒಂದೊಂದು ಡಿಸೈನು.
ಹಾಂ, ಇನ್ನೂ ತುಂಬ ಇದೆ ಮ್ಯಾಮ್ ಡಿಸೈನು, ಎಲ್ಲ ಥರ ಇದೆ.
ತುಂಬ ಡಿಸೈನ್ಸ್ ಇದೆ, ಕಲರ್ಸ್ಗಳು ಸಿಗತ್ತೆ. ಓಕೆ, ಚೆನ್ನಾಗಿದೆ ಸರ್.
ಹ್ಞೂ, ಈ ಟೈಪ್ಸ್ ಎಲ್ಲ.
ಓಕೆ ಓಕೆ ಹ್ಞೂ
ಈ ಪೇನ್ ಒಳಗಡೆ ನೀರು ಹಾಕಬೇಕು, ಆಮೇಲೆ ಇದ್ರ ಒಳಗಡೆಯಿಂದ ಪೇಂಟಿಂಗ್ ಮಾಡಬೇಕು ಹಂಗೆ.
ಹೌದಾ?
ಹಾಂ ಮ್ಯಾಮ್, ಇದು ಹೊಸ ಬುಕ್ಸು.
ಓಕೆ ಓಕೆ ಓಕೆ
ಹ್ಞೂ, ಇದನ್ನು ಗಿಫ್ಟ್ ಕೊಡೋದು ಬುಕ್ 120 ರೂಪಾಯಿ.
ಬುಕ್ಕುಗಳು 120 ರುಪೀಸು. ಕ್ಯಾಟ್ ಡಿಸೈನ್ ಇರುವಂಥದ್ದು 120 ರೂಪಾಯಿ ಅಂತೆ ಬುಕ್ ಇದು.
ಹಾಂ ಮ್ಯಾಮ್. ಹ್ಞೂ,
ಚೆನ್ನಾಗಿದೆ ನೋಡಿ, ಇದರಲ್ಲಿ ಬೇರೆ ಬೇರೆ ಡಿಸೈನ್ ಸಿಗತ್ತೆ.
ಇದು ಒಂದು, ಇದು ಹೊಸದು ಬುಕ್ ಬಂದಿದೆ ಪೇಂಟಿಂಗ್ದು.
ಹಾಂ, ಪೇಂಟಿಂಗ್ದು.
ಹಾಂ ಮ್ಯಾಮ್, ಇದು 25 rupees.
ಓಕೆ, ವಿತ್ ಬ್ರಷ್ ಬರುತ್ತೆ. 25 rupees with book with.